ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಉದ್ಘಾಟನೆ ಅನಾವರಣಗೊಳ್ತಾ ಇದೆ ವೀಕ್ಷಕರೇ. ಸಿಎಂ ಅವರು ನಾಳೆ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವೇದಿಕೆ ಒಂದು ಅಮೋಘವಾಗಿ ಸಿದ್ಧವಾಗಿರೋದನ್ನ ನಾನು ನಿಮಗೆ ತೋರ್ಸಕ್ಕೋಸ್ಕರ ಕರ್ಕೊಂಡು ಬಂದಿದ್ದೇನೆ ವೀಕ್ಷಕರೇ. ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮದಲ್ಲಿ ಒಂದು ವೇದಿಕೆಯನ್ನ ಸಿದ್ಧವಾಗಿದೆ. ಹೇಗೆ ಸಿದ್ಧವಾಗಿದೆ ವೇದಿಕೆ ಅಂತ ನಮ್ಮ ಪ್ರತಿನಿಧಿಯಾದಂತಹ ರಾಘವೇಂದ್ರ ಸಾಲುಮನೆಯವರು ವರದಿ ಮಾಡಿದ್ದಾರೆ ವೀಕ್ಷಕರೇ. ಇವತ್ತು ಕೂಡ್ಲಿಗಿಯಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತಾ ಇರತಕ್ಕಂಥದ್ದು ಕೂಡ್ಲಿಗಿ ಜನರಿಗೆ ಬಹಳ ಹರ್ಷ ತಂದಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಬೃಹತ್ತಾದ ವೇದಿಕೆಯನ್ನ ಅಲ್ಲಿ ನೀವು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಈ ಒಂದು ಪ್ರಪ್ರಥಮ ಬಾರಿಗೆ ಕೂಡ್ಲಿಗಿಯಲ್ಲಿ ವಿಜೃಂಭಣೆಯಿಂದ ಕಂಗೊಳಿಸುತ್ತಿರುವ ವೇದಿಕೆಯನ್ನು ನೋಡಲು ನೂರಾರು ಮಹಿಳೆಯರು, ಯುವಕರು ಬಂದಿದ್ರು ವೀಕ್ಷಕರ ಇವತ್ತು. ಹಾಗೇನೆ ಶಾಸಕ ಎನ್ ಟಿ ಶ್ರೀನಿವಾಸರು ಇಂತಹ ಒಂದು ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಡೆಯುವಂತಹ ಕಾರ್ಯಕ್ರಮ ಹಿಂದುಳಿದ ತಾಲೂಕಾದಂತಹ ಕೂಡ್ಲಿಗಿ ತಾಲೂಕಿನಲ್ಲಿ ನಿರ್ಮಾಣ ಮಾಡಿರೋದು ಜನ ಆಶ್ಚರ್ಯಗೊಳ್ಳುವಂತಹ ವಾತಾವರಣ ಆಗಿದೆ ಅಂತ ಹೇಳಿದ್ರು. ನೋಡಿ ವೀಕ್ಷಕರೇ, ಬೃಹತ್ತಾದ ವೇದಿಕೆಯನ್ನು ನಾನು ತೋರಿಸ್ತಾ ಇದ್ದೀನಿ. ಕೂಡ್ಲಿಗಿಯಲ್ಲಿ ಇಂತಹ ದೊಡ್ಡ ವೇದಿಕೆಯನ್ನ ಪ್ರಪ್ರಥಮ ಬಾರಿಗೆ ಮಾಡಿರ್ತಕ್ಕಂತಹದ್ದು ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ಜನರಲ್ಲಿ ಹರ್ಷ ತಂದಿದೆ ಅಂತ ಹೇಳ್ಬೋದು. ಬೃಹತ್ತಾದ ವೇದಿಕೆಯಲ್ಲಿ ನಾಳೆ ಮುಖ್ಯಮಂತ್ರಿಗಳು ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರನ್ನ ಹರಿಸುವಂತಹ ಒಂದು ಕಾರ್ಯಕ್ರಮಕ್ಕೆ, ಬೃಹತ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಅಲ್ಲಿ ಸಾರ್ವಜನಿಕರು ಸಾಕ್ಷಿಯಾಗಲಿದ್ದಾರೆ. ನಾಳೆ ಕಾರ್ಯಕ್ರಮ ಬೃಹತ್ತಾಗಿ ನಡೆಯಲಿದೆ ವೀಕ್ಷಕರೇ. ರೈತ ಮುಖಂಡರುಗಳು ಹಲವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಮಂತ್ರಿಮಂಡಲದ ಎಲ್ಲ ಮಂತ್ರಿಗಳು ಕೂಡ ಭಾಗವಹಿಸುವ ಒಂದು ನಿರೀಕ್ಷೆ ಇದೆ ವೀಕ್ಷಕರೇ. ಸೊ ಸಾಕಷ್ಟು ಅಲ್ಲಿ ತೋರಿಸುವುದು ಕರ್ನಾಟಕ ಸರ್ಕಾರದ ಯೋಜನೆಗಳ ಒಂದು ಚಿಹ್ನೆಗಳು ಅಲ್ಲಿ ಅವರು ಅಲ್ಲಿ ತೋರ್ ಇದನ್ನ ವೇದಿಕೆ ಮುಂದೆ ಹಾಕ್ತಾ ಇರ್ತಕ್ಕಂಥದ್ದನ್ನ, ಗ್ಯಾರಂಟಿ ಯೋಜನೆಗಳನ್ನ ಅಲ್ಲಿ ಹಾಕ್ತಾ ಇದ್ದಾರೆ. ಬೃಹತ್ತಾದ ಒಂದು ವೇದಿಕೆ ನಿರ್ಮಾಣಗೊಂಡಿರ್ತಕ್ಕಂಥದ್ದು ಜನ ಬಂದು ನೋಡಿ ಹೋಗ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಹರ್ಷ ತಂದಿದೆ. ಹಾಗೇನೆ ಇಲಾಖೆವಾರು ಅವರವರ ಒಂದು ಇಲಾಖೆ ಅವರವರ ಒಂದು ಅಲ್ಲಿ ಸ್ಟಾಲಲ್ಲಿ ಎಲ್ಲ ತೋರಿಸ್ತಾ ಇದ್ದಾರೆ ಇಲಾಖೆ ಪ್ರಗತಿ ಬಗ್ಗೆ ಅವರು. ಕೂಡ್ಲಿಗಿ ಕ್ಷೇತ್ರಕ್ಕೆ ಮಂತ್ರಿಮಂಡಲದ ಎಲ್ಲ ಮಂತ್ರಿಗಳಿಗೆ ಆಹ್ವಾನ ನೀಡಲಾಗಿದೆ ಅಂತ ಹೇಳಿ ನಮಗೆ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ನಮ್ಮ ಮನ್ವಂತರ ವಾಹಿನಿಗೆ ತಿಳಿಸಿದ್ರು ವೀಕ್ಷಕರೇ. ಭಾನುವಾರ ಒಂಬತ್ತರಂದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಬೃಹತ್ ಮಟ್ಟದ ಒಂದು ಸಿದ್ಧತೆ ನಡೆದಿರ್ತಕ್ಕಂತಹದ್ದು ಕೂಡ್ಲಿಗಿ ಜನರಲ್ಲಿ ಹರ್ಷ ತಂದಿದೆ. ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಉದ್ಘಾಟನೆ ಅನಾವರಣಗೊಳ್ಳಲು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಉದ್ಘಾಟನೆ ಶಂಕುಸ್ಥಾಪನೆ ಆಗ್ತಾ ಇದೆ ಮತ್ತು ಫಲಾನುಭವಿಗಳ ವಿವಿಧ ಇಲಾಖೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮ ಕೂಡ ನಾಳೆ ನಡೆಯುತ್ತೆ. ಬೃಹತ್ತಾದ ವೇದಿಕೆಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದು ನಮ್ಮ ಮನ್ವಂತರ ವಾಹಿನಿಯಲ್ಲಿ ಮಾತ್ರ. ನಮ್ಮ ಮನ್ವಂತರ ವಾಹಿನಿ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಅಲ್ಲಿ ಸಾರ್ವಜನಿಕರು ಅಲ್ಲಿ ನೆರೆದಿದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ವೇದಿಕೆ ಮುಂಭಾಗದಲ್ಲಿ ಅನೇಕ ಒಂದು ಇಲಾಖೆ ಇಲಾಖಾವಾರು ಅಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಕೃಷಿ ಇಲಾಖೆ, ಕಂದಾಯ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಅಲ್ಲಿ ನಾವು ನಿಮಗೆ ತೋರಿಸಿದ್ವಿ ಮೈಲೇಶ್ ಬೇವೂರವ್ರನ್ನ. ಬೃಹತ್ತಾದ ವೇದಿಕೆಯಲ್ಲಿ ಹಲವು ಕಾರ್ಯಕ್ರಮಗಳ ಉದ್ಘಾಟನೆಗಳು ನಾಳೆ ನಡೀತಾ ಇದೆ. ಕೂಡ್ಲಿಗಿ ಜನರಲ್ಲಿ ಈ ಕಾರ್ಯಕ್ರಮ ಹರ್ಷ ತಂದಿದೆ ಅಂತ ಹೇಳ್ಬೋದು. ಸ್ಟಾಲ್ಗಳಲ್ಲಿ ಇಲಾಖಾವಾರು ಪ್ರಗತಿಯನ್ನು ನಾವು ತೋರಿಸ್ತಾ ಇದ್ದೀವಿ. ಇಲಾಖೆವಾರು ಸ್ಟಾಲ್ಗಳಲ್ಲಿ ಸ್ಥಾಪಿಸಲಾಗಿದೆ ವೀಕ್ಷಕರೇ. ಇದು ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿ ನಡೆತಕ್ಕಂಥ ಒಂದು ಬೃಹತ್ ವೇದಿಕೆ ಇದಾಗಿದೆ ವೀಕ್ಷಕರೇ. ಈ ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆಯವರು ಮಾಡಿದ್ರು ವೀಕ್ಷಕರೇ. ಕೂಡ್ಲಿಗಿ ಪಟ್ಟಣದಲ್ಲೇ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ನಡೀತಾ ಇದ್ದು, ಮತ್ತೆ ಸುತ್ತಮುತ್ತ ಜಿಲ್ಲೆಗಳಿಂದ ಕೂಡ ತಾಲೂಕುಗಳಿಂದ ಜನ ಬರ್ತಾ ಇದ್ದಾರೆ. ಈಗ ನಾವು ವೇದಿಕೆಯ ಮುಂಭಾಗದಲ್ಲಿ ಇದ್ದೀವಿ. ಬೃಹತ್ ಆದ ಪೆಂಡಾಲ್, ಬೃಹತ್ತಾದ ಒಂದು ವೇದಿಕೆ ಸಿದ್ಧಗೊಂಡಿದೆ. ಟ್ರ್ಯಾಕ್ಟರ್ ಪೀಠೋಪಕರಣಗಳು ಹಾಗೆಯೇ ಅನೇಕದಂತಹ ಸ್ಟಾಲ್ಗಳು ಅಲ್ಲಿ, ಪೈಪ್ಗಳು ಅಲ್ಲಿ ಬಂದಿರೋದನ್ನು ನೀವು ನೋಡಬಹುದು ವೀಕ್ಷಕರೇ. ಇದು ಕೂಡ್ಲಿಗಿಯಲ್ಲಿ ನಡೀತಕ್ಕಂಥ ನಾಳೆ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬುವ ಯೋಜನೆಗೆ ಸಿದ್ಧಗೊಂಡಿರುವ ವೇದಿಕೆ ಇದಾಗಿದೆ ನೋಡಿ ವೀಕ್ಷಕರೇ. ಹಲವಾರು ಉಪಕರಣಗಳನ್ನು ಅಲ್ಲಿ ಹಾಗೆಯೇ ಪಟ್ಟಣ ಪಂಚಾಯಿತಿ ಅನೇಕ ಇಲಾಖೆಗಳಿಂದ ಅಲ್ಲಿ ಒಂದು ಸ್ಟಾಲ್ಗಳನ್ನು ಹಾಕಿ ಅವರವರ ಒಂದು ಪ್ರಗತಿಯನ್ನು ಪ್ರಶ್ನಿಸ್ತಕ್ಕಂತಹದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಸೊ ಬೃಹತ್ತಾದ ವೇದಿಕೆಯಲ್ಲಿ ನಾವಿದ್ದೇವೆ. ನಾಳೆ ಕಾರ್ಯಕ್ರಮ ಮಧ್ಯಾಹ್ನ ನಡೀತಾ ಇದೆ. ಮುಖ್ಯಮಂತ್ರಿಗಳು ಹಾಗೆಯೇ ಎಲ್ಲ ಮಂತ್ರಿಗಳು ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾವು ಹಾರೈಸ್ತೀವಿ. ನಮಸ್ಕಾರ. ಈ ಒಂದು ಕೆರೆ ತುಂಬಿಸುವ ಯೋಜನೆಯಿಂದ ರೈತರಿಗೆ ಬಹಳ ಅನುಕೂಲ ಆಗಲಿದೆ. ಸುತ್ತಮುತ್ತಲಿನ ಎಲ್ಲ ಪಂಪ್ಸೆಟ್ಗಳಿಗೆ ರೈತರಿಗೆ ನೀರು ಬರುತ್ತೆ ಅನ್ನೋದು ಆಶಾದಾಯಕವಾಗಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.